ಮಾತು ಹೇಳ ನಾವು ಇಲ್ಲಿ ಎಂತ ಮಾತುಗಳ ಕೇಳಿದ್ರ ಜನರ ಮನಕ ಮುಟ್ಟುವಂಗ್ ಮಾತುಗಳನ್ನು ಹೇಳಬೇಕಾಗ್ಯಾವ್ರಿ ಗಂಡ ಹೆಣ್ತಿ ಒಬ್ಬ ಗಂಡ ಸಮಗ ಹುಟ್ಟಿ ಬಂದಿದ್ದ ಒಬ್ಬನೇ ಆ ಮಗ ಹುಟ್ಟದ ಕೂಳಿನ ತಾಯಿ ಇದ್ದಕ್ಕೆ ತೀರ್ಕೊಂಡ್ಲು ಆ ತಂದಿದ್ದವ ಮಗನಿಗೆ ಜಾಕಿ ಮಾಡ್ತಿದ್ದ ಮಾಡ್ತಿದ್ದ ಜಾಕಿ ಮಾಡ್ತಿದ್ದ ಮುಂದ್ ಮಗ ಆರು ವರ್ಷದ ಆದ ಕೂಡಲೇ ಮಗನಿಗೆ ತಂದಿದ್ದಾವ ಸಾಲಿಗೆ ಹಚ್ಚದ ಹೌದು ಮಗ ತಿಳುದು ಸಾಲಿಗೆ ಹಚ್ಚದ ತಂದಿದ್ದಾವ ಕೂಲಿ ನಾಲಿ ಮಾಡ್ತಿದ್ದ ನಾಲಿ ಮಾಡಿ ಮಗನಿಗೆ ಸಾಲಿ ಕೆಲಸಿದ್ದ ಮಗನ ಸಾಲಿ ಊರಾಗ ಹತ್ತನೇ ಮುಗಿತ್ತು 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 ಮುಗಿದ ಕೂಡಲೇನೆ ಮಗ ಇದ್ದಾವ ಹೇಳ್ತಾನ ಏನಂತ್ರಿ ಎಪ್ಪ ಇಲ್ಲಿ ಹತ್ತನೇ ಮುಂದಿನ ಶಿಕ್ಷಣಕ್ಕಾಗಿ ನಾ ಆ ನನಗ ಸಾಲಿ ಮುಂದೆ ಕಲಸು ಅಂತ ಹೇಳದ ಮಗ ಇಲ್ಲೇ ಕಲಸಬೇಕಾದ್ರೂ ತಂದು ಮತ್ತವ್ರ ಬಲಿಯಕ ಕೂಲಿನ ಅಲಿ ಮಾಡಿ ನಾ ಸಿ ಕಲಸಬೇಕಾದ್ರೂ ರೊಕ್ಕ ಕಡಿಮೆ ಹತ್ತವ ಜಾಸ್ತಿ ಬೇಕು ಬಾಳ್ಬೇಕು ಮಗ ಕಲಿಕತ್ತ ಮಗನಿಗೆ ಕಲಸಬೇಕು ಮಗನ ತಿಳಿದುಕೊಂಡು ತಂದಿದ್ದ ಮತ್ತವ್ರ ದು ದುಡ್ಲಿಕ್ಕೆ ನಿಂತು ರೊಕ್ಕ ತುಂಬಿ ಮಗನಿಗೆ ಸಿಟಿಯಾಗ ಶಾಲಿ ಕಲಿಸ್ಲಕತ್ತ ಕಲಿಸ್ಲಕತ್ತ ಮಗ ಸಿಟಿಯಾಗ ಶಾಲಿ ಕಲಿತಿದ್ದ ತಂದಿದ್ದ ಮತ್ತವ್ರ ಬಲಾಕ ದುಡ್ಲಿಕ್ಕೆ ನಿಂತಿದ್ದ ಶಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ನೌಕರಿ ಆಯ್ತು ನೌಕರಿ ಆಯ್ತು ನೌಕರಿ ಆದಕುಳ್ಳ ತಂದಿಗೆ ಫೋನ್ ಹಚ್ಚದ ಏನಂತ ಯಪ್ಪಾ ನೀ ಕಷ್ಟ ಸುಖ ಸಿಕ್ತು ನನಗ ಸಿ ಫಲ ಸಿಕ್ತು ಫಲ ಫಲ ಸಿಕ್ತು ಅಪ ನನಗೊಂದು ದೊಡ್ಡ ನೌಕರಿ ಹೌದು ದೊಡ್ಡ ನೌಕರಿ ಆಗ್ಯದಪ್ಪ ನನಗ ಸಿಟ್ಟಿ ಆಗ ದೊಡ್ಡ ನೌಕರಿ ಆಗ್ಯದ ಅಂದ್ ಮಗನೇ ಮಗನ ಮಾತು ಕೇಳಿ ತಂದಿಗೆ ಖುಷಿ ಆಯ್ತು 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 ಆ ತಂದಿ ಸಂತೋಷ ಅದನ್ನ ತಿಳಿದುಕೊಂಡು ಮಗ ಇದ್ದವ್ ಇನ್ನೊಂದು ಮಾತು ಹೇಳದ ಏನ್ರಿಪ್ಪ ಮಾತಾ ಯಪ್ಪ ಇನ್ನೊಂದು ಮಾತು ಹೇಳ್ತೀನಿ ಸಿಟ್ಟಿಗೆ ಬರಬೇಡ ಅಂದ ಹೌದು ಯಪ್ಪಾ ನೀ ತಾಯಿ ಇರ್ಲಾರ್ದ ಪ್ರದೇಶ ಮಗ ಇದೀವೋ ಏನ್ ಹೇಳ್ತಿ ಹೇಳು ಅಂದ ಅವಾಗ ಮಗ ಹೇಳ ತಂದೆಗೆ ಏನಂತ್ರಿ ಯಪ್ಪ ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ ಇಬ್ರು ನಾವು ಎಂಟು ದಿವಸ ಲಗ್ನ ಇಟ್ಕೊಂಡಿವಿ ನೀ ಲಗ್ನಕ್ ಬರ್ಬೇಕಪ್ಪ ಇಲ್ಲೇ ಒಂದು ಹುಡುಗಿರು ಹೇಳದ ಎಷ್ಟು ಹೇಳದ್ ಕೂಡ ತಂದೆಗೆ ಸಿಟ್ಟು ಬರ್ಲಿಲ್ಲ ಬರ್ಲಿಲ್ಲ ತಾಯಿ ಇರ್ಲಾರದ ಪರದೇಶ ಮಗ ಇದ್ದ ಎಪ್ಪ ನಿನ್ನ ಖುಷಿ ನನ್ನ ಖುಷಿ ನಿನ್ನ ಸಂತೋಷ ಸಂತೋಷ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಮುಗೀತು ಮುಗಿಯುತ್ತಗ್ನಕ್ ಬರ್ತೀನಿ ತಿಳಿದುಕೊಂಡು ಎಂಟು ದಿವ್ಸ ಸಿಟ್ಟಿಗೆ ಆ ತಂದಿದ್ದಾವ ಲಗ್ನಕ್ ಹೋದ ಹೋದ ಮಗನ ಲಗ್ನ ಭಾರಿ ಆಯ್ತು ಆಯ್ತು ಭಾರಿ ಆಯ್ತು ತಂದಿದ್ದ ಹೇಳ್ತಾನ ಮಗನಿಗೆ ಏನಂತ್ರಿ ಎಪ್ಪಾ ಲಗ್ನ ರೇ ಭಾರಿ ಆಯ್ತು ಗಂಡ ಹೆಣ್ತಿ ಚಂದ್ ಮಾಡ್ಕೊಂಡು ಉಂಡ್ರಿ ನಾ ತಿರುಗಿ ಹಳ್ಳಿಗೆ ಹೋತಿನ ಅಂದ ತಂದಿದ್ದಾವ ಹೌದಪ್ಪ ಹೌದು ಅವಾಗ ಮಗ ಧಕ್ಕನೆ ಕಾಲಿಗೆ ಬಿದ್ದ ಹೌದು ಕಾಲಿಗೆ ಬಿದ್ದ ತಾನ ಏನಂತ ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ದುಡಿದ ಸಾಕು ಸಾಕು ನನಗೆ ದೊಡ್ಡ ನೌಕರಿ ಆಗ್ಯದ ಒಂದು ಮನಿ ತಗೊಂಡಿನಿ ತಗೊಂಡಿನಿ ನನ್ನ ಮನೆಯಾಗ ಕೂತು ಊಟ ಮಾಡಕತ್ತಿ ನಡಿಯಪ್ಪ ಮನಿಗಿ ನೀ ದುಡಿಯೋದು ಬ್ಯಾಡ ಅಂದ ಹೌದಪ್ಪ ಹೌದು ಅವಾಗ ಅಪ್ಪ ಹೇಳತಾನ ಏನಂತ್ರಿ ಮಗನ ನಿನಗೆ ಬಾಳ ಪಗಾರ ಬರ್ತಿರ್ಬೇಕು ನಿನ್ನ ಮನಿ ತಗೊಂಡಿರ್ಬೇಕು ಹೌದು ಭಗವಂತಟ್ಟಿರ್ತಕ್ಕಂ ಈ ಶರೀರ ಐತಿ ಶರೀರ ಐತಿ ಈ ಶರೀರ ಶರೀರದನ ಶಕ್ತಿ ಹೋಗತ್ತನ ಮಗನ ನಿನ್ನ ಋಣದಾಗಿರಲ್ಲ ನಾ ದುಡ್ಕೊಂಡೆತ್ತಿರ್ತೀನಿ ಅಂದ ಹೌದು ಮಗ ಎಷ್ಟು ಕಾಲ ಬಿದ್ರು ಕೂಡ ಮಗನ ಮಾತು ಕೇಳಲಾರ್ದೆ ಹಳ್ಳಿಗೆ ಬಂದು ಕೂಲಿನಲ್ಲಿ ದುಡಿದು ಕೂಲಿನ ಅಲ್ಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ ಒಳಗ ಮಗ ನೌಕರಿ ಮಾಡ್ತಿದ್ದ ಸಿಟ್ಟಿ ಒಳಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸು ಮಗ ಹುಟ್ಟಿ ಬಂತು ಹೌದು ಗಂಡಸು ಮಗ ಹುಟ್ಟಿ ಬಂದು ಹತ್ತು ಆದ ಹತ್ತು ವರ್ಷದ ಕೂಸು ಕೇಳತದ ತಂದಿಗೆ ಒಂದ್ ದಿವಸ ಏನಂತ್ರಿ ಎಪ್ಪ ನಾ ಹುಟ್ಟಿ ಹತ್ತು ವರ್ಷದ ಆಗೇನಿ ಒಂದು ದಿವಸ ನಾವು ಯಾರ ಮನಿಗನು ಹೋಗಿಲ್ಲ ಯಾವ ಮನೆಯವರು ನಮ್ಮ ಮನೆಗೆ ಬಂದಿಲ್ಲ पंदे ನಮಗೆ ಮಂದಿ ಮಕ್ಕಳು ಅದಾರೋ ಏನು ನಾವು ಪರದೇಶಗಳಿದ್ದೀವೋ ಅಪ್ಪ ಅದು ಕೇಳತ್ತು ಹತ್ತು ವರ್ಷದ ಕೂಸ ಹೌದು ಕೇಳತ್ತು ಕೇಳದ ಕೂಡ ತಂದು ಹೇಳ್ತಾನ ಏನಂತ್ರಿ ಅಪ್ಪ ನಾವು ಪರದೇಶಗಳಲ್ಲ ಅನಾಥರ ಅಲ್ಲ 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 ಹಳ್ಳ್ಯಾಗ ನಿಮ್ ಮುತ್ತಿ ಅದನಂದ್ರೆ ನಮ್ಮ ಅಪ್ಪ ಅದಾನ ಅದಾನ ನಾ ಮನೆಗೆ ಬಾತೇಳಿ ಎಷ್ಟು ಕಾಲ ಬಿದ್ರು ಕೂಡ ನಮ್ಮ ಅಪ್ಪ ನನ್ನ ಮಾತು ಕೇಳಿಲ್ಲ ತಿರುಗಿ ಹಳ್ಳ್ಯಾಗ ಹಳ್ಳಿಯಾಗ ದುಡಿದು ಊಟ ಮಾಡ್ಲಕತ್ತ ನಮಗನ ಹೌದು ಹೌದು ನಾ ಹೆಂಗ ಮಾಡ್ಲಿ ಅಂದ ಕೂಡ ಅವಾಗ ಹತ್ತು ವರ್ಷದ ಕೂಸ್ ಹೇಳ್ತದ ಏನಂತ್ರಿ ಅಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳ ಕ್ ಬಿಡಲೇಕ ಬಿಡಲೆಕ್ಕ ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ ಫೋನ್ ಹಚ್ಚು ಮುತ್ತಗ ನಾ ಕರ್ಸೋತೀನತ್ತು ಕೂಸ ಹೌದು ಕರ್ಸ್ಗೊತ್ತಿನತ್ತು ಫೋನ್ ಹಚ್ಚಿ ಕೊಟ್ಟ ಮುತ್ತನ ಸಂಗಟ ಮಮ್ಮಗೆ ಮಾತಾಡ್ತಾನ ಏನಂತ್ರಿ ಮುತ್ಯ ನಾ ಹುಟ್ಟಿ ಹತ್ತು ವರ್ಷದವಾಗಿ ನೀನ್ ಮಾರಿ ನೋಡಂಗ ಆಗಲ್ಕತ್ತದ ನಿನ್ನ ಕೈ ತೂತು ತಿನ್ನಂಗ ಆಗಲ್ಕತ್ತದ ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗಲ್ಕತ್ತದ ಮುತ್ಯ ಇವತ್ತೇ ನೀ ಬರ್ಬೇಕಂತೇಳಿ ಫೋನ್ದಾಗ ಕೂಸ ಅಳ್ಳಕತ್ತು ಹೌದು ಆ ಮಮ್ಮಗಳಕತ್ತ ನಮ್ಮ ಅಮ್ಮಗನ ಮುಖ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋಗಿ ಸಿಟಿದಿಂದ ಮನೆಗೆ ಹೋಗಿ ಆ ನಿಮ್ಮೊಂದು ನಿಂತ ಮಮ್ಮಗ ಹೊರಗೆ ಬಂದು ಮುತ್ತಾಗ ನೋಡತು ಹೌದ್ ಹೌದು ಹೊರಗ ಬಂದು ಮುತ್ತಾಗ ನೋಡಿ ಖುಷಿ ಒಳಗ ಮಮ್ಮಾಗ ಜಿಗದತ್ತು ಇಬ್ರು ಜಿಗದಿಡಕಿ ಬಾಳ ಆಗಲ್ ಕತ್ತು ಇವರು ಖುಷಿ ನೋಡಿ ಮನೆಯಾಗ ಇರ್ತಕ್ಕಂಥ ಮಗನಿಗೂ ಖುಷಿ ಆಯ್ತು ಖುಷಿ ಆಯ್ತು ಆ ಮಗ ಹೇಳ್ತಾನೆ ಹೆಂಡತಿ ಕರೆದು ಏನಂತ್ರಿ ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನ್ಯಾಗ ನಮ್ಮ ಅಪ್ಪ ಕಾಲಿಟ್ಟಿಲ್ಲ ಇಟ್ಟಿಲ್ಲ ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನ ಬಳಕ ನಮ್ಮ ಅಪ್ಪಗ ಬಂಗಾರ ತಾಟ್ನಾಗ ಊಟ ಕೊಡುವ ಒಂದು ಹೆಣ್ತಿ ಹೌದು ಯಾವ ತಾಟ್ನಾಗ ಬಂಗಾರ ತಾಟ್ನಾಗ ಊಟ ಕೂಡ ಅಂದ್ ಕೂಡ ಹೆಂಡತಿ ಯಾಕಂದ್ಲು ಬಂಗಾರ ತಾಟ್ನಾಗ ತಂದು ಸೊಸಿ ಮಾಮಗ ಊಟ ಕೊಟ್ಟಳ ಮಾಮನ ಲಕ್ಷಿ ಆ ಬಂಗಾರ ತಾಟ್ನ ಮ್ಯಾಗಿಲ್ಲ ಆ ಊಟದ ಮ್ಯಾಗಿಲ್ಲ ಇಲ್ಲ ಮಮ್ಮಗನ ಮುಖ ನೋಡ್ರದೊಳಗೆ ತಲೆಣ್ಣ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ ಆ ಮಮ್ಮಗನ್ ಮುಖ ನೋಡ್ಕೊತ ನೋಡ್ಕೊತ ಖುಷಿ ಒಳಗ ಒಂದ್ ತುತ್ತ ಬಾಯಾಗ್ ಹೈಕೋಬೇಕು ಬಾಯಾಗೇನು ಜೋಲು ಸೋರಿ ಆ ಬಂಗಾರ ತಾಟನೆಯಾಗ ಬಿತ್ತು ಹೌದು ಎಲ್ಲಿ ಬಿತ್ತು ಬಂಗಾರ ತಾಟ್ನಾಗ ಬಂಗಾರ ತಾಟ್ನಾಗ ಮುತ್ತಿನ ಜೊಲ್ಲ ಬಿತ್ತು ಮುತ್ತೇನ ಜೊಲ್ಲ ಬೆಳದ್ ಮನ್ಯಾಗ ಸೊಸಿ ನೋಡಿದ್ರು ಸೊಸಿ ನೋಡಿ ಗಂಡ ಕರ್ದ ಹೇಳ್ತಾಳ ಏನಂತರಿ ನಿಮ್ಮ ಅಪ್ಪನ ಈ ಗಂಗಳದಾಗ ಬಿತ್ತು ಈ ಗಂಗಳ ಮಾತ್ರ ನಾ ತೊಳಂಗಿಲ್ಲ ನೀವೇ ತೊಳಿರಂದಳಿ ಹೌದು ಗಂಡಗ ಗಂಡು ಗಂಡು ಹೇಳ್ತಾಳ ಇದ್ರಾಗ ನಿಮ್ಮ ಅಪ್ಪನ ಹೊಲಸ ಬಿತ್ತದ ಈ ತಾಟ ಮಾತ್ರ ನಾವು ಮುಟ್ಟಂಗಿಲ್ಲ ಈ ತಾಟ್ ಮಾತ್ರ ನೀವೇ ಹೌದು ಹತ್ತು ವರ್ಷ ಮನ್ಯಾಗ ಏನು ಕಿರಿಕಿರಿ ಇದ್ದಿಲ್ಲ ಯಾವಾಗ ನಿಮ್ಮ ಅಪ್ಪ ಬಂದು ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರಬೇಕು ಅಂದ್ಳು ನಾರೇ ಇರಬೇಕು ಅಂದಳು ಹೌದು ಯಾರು ಸೊಸಿ ಮನ್ಯಾಗ ಹೆಂಡತಿ ನಮ್ಮ ನಮ್ಮಅಪ್ಪ ನಾ ಕಾಲ ಈ ಮನಿಗೆ ಬಂದಿಲ್ಲ ನನ್ನ ಮಗನ ಮಾತು ಕೇಳಿ ಇದೇ ಫಸ್ಟ್ ಟೈಮ್ ನಮ್ಮ ಅಪ್ಪ ನನ್ನ ಮನೆಯಾಗ ಊಟ ಮಾಡ್ಕತ್ತ ಮಾಡ ತಿರ್ಗ ನಮ್ಮ ಅಪ್ಪಗೆ ದುಡ್ಕೊಂಡ್ ತಿನ್ನು ಅಂತೇಳಿ ಹಳ್ಳಿಗೆ ಕಳಸಲಿ ಕಳ್ಸಲಿ ಕಳಸಲಿ ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹೊಟ್ಟೆನ ಅಂದ್ರ ನನಗ ಮಗ ಹೊಟ್ಟೆನಾ ಮಗನಿಗೆ ಬಿಟ್ಟು ನಿನಗ ಬಿಟ್ಟರೆ ನಾ ಹ್ಯಾಂಗಿರ್ಲಿ ಹೌದು ಹೌದು ನನಗ ನೀನು ಅಪ್ಪ ಎರಡು ಕಣ್ಣುಗಳಿದ್ದಂಗ ಇದ್ದಂಗ ಖರೇ ಒಂದು ಕಣ್ಣು ಬಿಟ್ಟು ಒಂದು ಕಣ್ಣಿನ ಸಂಘಟನೆ ಹ್ಯಾಂಗಿರ್ಲಿ ಹೌದು ಎರಡು ಕಣ್ಣುಗಳು ಬೇಕಂತ ಅವಾಗ ಹೆಂಡತಿ ಹೇಳ್ತಾಳಾ ಏನಂತ್ರಿ ಖರೇ ಇರ್ಬೇಕಾದ್ರ ನಿಮ್ಮ ಅಪ್ಪನ ಸೇವನ ಮಾಡಿ ಹೌದು ಮಾಡಲಾರ್ದಂಗ್ ಏನಾರ ವಿಚಾರ ಮಾಡ್ಕೊಂಡು ಬಾ ಅಂದ್ಳು ಯಾಕಾಗ ತಿಳ್ಕೊಂಡು ಚಂತನ ನೌಕರಿ ಹೋದ ಚಂಜಿಗೆ ಮನಿಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡ್ ಬಂದ ಹೌದು ಯಾವ ಪರಿಣ ಮಣ್ಣಿನ ಮಣ್ಣಿನ ಪರಿಣಗಳು ತಗೊಂಡ್ ಬಂದ ಹೆಣತಿ ಕೈಯಾ ಕೊಟ್ಟು ಹೇಳ್ತಾನ ಏನಂತ ಹೇಳ್ತಾನ್ರಿ ನೋಡು ಇವು ಮೂವತ್ತು ಮಣ್ಣಿನ ಪರಿಯಾಣಗಳದವ ಒಂದು ತಿಂಗಳಿಗೆ ಆಗುವಷ್ಟ ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣವ ಇದು ಹೊರಗೊಕ್ಕು ನಮ್ಮ ಅಪ್ಪನ ಜ್ವಲ ತೊಳಿಬೇಡ ಅಂದ

ಹೆಡ್ತಿ ಯಾಕಾಗಲ್ಲ ಅಂದಳು ಹೌದು ದಿನ ಒಂದು ಮಣ್ಣಿನ ಪರಿಣಾಮ ಮಾಮ ಕೊಡ್ತಿದ್ಳು ಆ ಮಾಮ ಊಟ ಮಾಡಿರ್ತಕ್ಕಂಥ ಪರಿಣಾಮ ಹೊರಗೋ ಕಟ್ಟಿದ್ಳು ಹಿಂಗ ಹತ್ತು ದಿವ್ಸ ನಡೀತು ನಡೀತು ಹನ್ನೊಂದನೇ ದಿವ್ಸಕ್ಕೆ ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣಾಮ ಹೊರಗೋಗ್ತಾಳ ಆ ಜಾಗದಾಗ ಆ ಹೆಣ್ಮಗಳು ಒಕ್ಕಾಡಿರ್ತಕ್ಕಂತ ಪರಿಣಾಮಗಳು ಇರ್ತಿದಿಲ್ಲ ಯಾರು ಬರುವುದಿಲ್ಲ ಇವು ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವ್ಸ ಮರಿ ನಿಂತು ನೋಡಿದಳು ಆ ಮಣ್ಣಿನ ಪರಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೋಸ ಮುತ್ಯನ ಜೋಲ ತೊಳಿಕ್ಕಿತ್ತು ಹೌದು ಮುತ್ಯನ ಜೋಲ ತೊಳೆಯೋದು ನೋಡಿ ತಾಯಿಗೆ ಸಂಕಟ ಆಗಲಕತ್ತು ನೋವು ಆಗಲಕತ್ತು ಆಲಕತ್ತು ಓಡಿ ಹೋಗಿ ಮಗನಿಗೆ ತೆಕ್ಕಿಗೆ ಹೈಕೊಂಡು ಬೈತಾಳ ಮಗನ ಬಂಗರ್ ತಾಡ್ ತೊಳೆಯುವಂತ ಕೈಗಳದವ್ ಓ ಆ ಹೊಲಸು ಮುದುಕಲು ಜೋ ಯಾಕೆ ತೊಳಿ ಕತ್ತದಿಂತ ಪರಿಸ್ಥಿತಿ ಬಂದದ ಮಗನ ಮಗನ ತೆಕ್ಕಿಗೆ ಬಿದ್ದು ತಾಯಿ ಅಳಕತ್ತಳ ಅವಾಗ ಹತ್ತು ವರ್ಷದ ಮಗ ಹೇಳ್ತಾನ ಅಳಬೇಡ ಅಳಬೇಡ ಅಳಬ್ಯಾಡ ನಮ್ ಮುತ್ಯನ ಜೋಲನ ನಾ ಯಾಕೊಳ್ಳಿ ಕತ್ತಿ ನೋದ್ ಕೇಳಿದ್ರ ಯಾಕ ಈಗ ನಮ್ ಮುತ್ಯಾಗ ವಯಸ್ಸಾಗ್ಯಾಗ್ಯದ ನಮ್ ಮುತ್ತಾಗ ವಯಸ್ಸ್ಯದ ನಮ್ಮ ಮುತ್ಯನ ಬಾಯಾಗಿನ ಜೋಲು ಸೋರ್ತ ಆಗ್ತದ ಮುಂದೆ ನಿಮ್ಮದು ಜೋಲು ಸೋರ್ತದ ಅವಾಗ ನಾ ಮಣ್ಣಿನ ಪರಿಣಿಯಲ್ಲಿ ಇವೇ ತಳದ ನಿಮಗೆ ಕತ್ತಿನ ಹತ್ತು ವರ್ಷದ ಹೌದು ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಮಾತು ಇದ್ರೆ ಪರಿವರ್ತನೆ ಆದಂಗ ಆಗಿರಬೇಕು ನಿವತ್ ಹೇಳಬೇಕಾಗ್ಯದ ಇರ್ಲಿ